ಹಾಕೊಂಡ್ರೆ ತಾನೇ ಫಿಲ್ಲಿಂಗ್ ಅಂತ ಅನ್ಸೋದು. ನೋಡಿ, ಇವಾಗ ನಾನು ಜಸ್ಟ್ ಡ್ರೆಸ್ ಮೇಲೆ ಹಾಕೊಂಡ್ರು ಸಹ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ರೀಸೆಂಟಾಗಿ ಒಂದು bridal jewellery set ನ ಆರ್ಡರ್ ಮಾಡಿದ್ದೆ. ಸೊ ಅದು ಇವತ್ತು ಡೆಲಿವರಿಡ್ ಆಯಿತು. ನಿಜವಾಗ್ಲೂ ನಾನು ನನ್ನ ಸಿಸ್ಟರ್ಗೆ ಅಂತೇಳಿ ಆರ್ಡರ್ ಮಾಡಿದ್ದೆ. ಇಲ್ಲೇ ನಮ್ಮ ಮನೆ ಹತ್ರ ಇದ್ದಾರೆ, ಅವರು ಆರ್ಡರ್ ಮಾಡಿಸಿದ್ರು. ಸೊ ಅವ್ರ ತಮ್ಮನ ಮದುವೆ ಇದೆ ಅಂತೇಳಿ, ಹಾಗಾಗಿ ನಾನು ಮೀಶೋದಲ್ಲಿ ಜ್ಯುವೆಲರಿ ಸೆಟ್ನ ಆರ್ಡರ್ ಮಾಡಿದ್ದೆ. ಇವತ್ತು ಬಂದಿದೆ. ನಿಜವಾಗ್ಲೂ ಎಷ್ಟು ಕಡಿಮೆ ರೇಟ್ ಅಂದರೆ ನೀವು ನಿಜವಾಗ್ಲೂ ನಂಬೋದೇ ಇಲ್ಲ, ಅಷ್ಟು ಕಡಿಮೆ ರೇಟಿಗೆ ಸಿಕ್ಕಿದೆ. ನಿಜವಾಗ್ಲೂ ಜ್ಯುವೆಲರಿ ಸೆಟ್ ಅಂತೂ ಮಸ್ತ್ ಇದೆ ಫ್ರೆಂಡ್ಸ್. ಇವತ್ತಿನೂ ಬಂದಿದೆ. ಸೊ ಒಂದು ವ್ಲಾಗ್ ಮಾಡಿ ತೋರಿಸಿ ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಇದರಿಂದ ಹೆಲ್ಪ್ ಆಗ್ಬೋದು, ನೀವು ಹುಡುಕ್ತಾ ಇರ್ತೀರಾ, ನಿಮಗೂ ಈ ಸೆಟ್ ಇಷ್ಟ ಆದರೂ ಆಗ್ಬೋದು ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಓಕೆ, ಇದೇ ಆ ಜ್ಯುವೆಲರಿ ಸೆಟ್ಟು. ಸೊ ಓಪನ್ ಮಾಡಿ ತೋರಿಸ್ತೀನಿ. ಈ ಸೆಟ್ಟಲ್ಲಿ ಏನೇನಿದೆ ಅಂತ ಹೇಳಿದರೆ, ಒಂದು ಶಾರ್ಟ್ ನೆಕ್ಲೆಸ್, ಚೋಕರ್ ಥರದ ಒಂದು ನೆಕ್ಲೆಸ್ ಇದೆ, ಹಾಗೆ ಒಂದು ಲಾಂಗ್ ಚೈನ್ ಇದೆ, ಸೊಂಟದ ಪಟ್ಟಿ ಡಾಬು ಅಂತ ಏನು ಹೇಳ್ತೀವಿ ಅದಿದೆ, ಹಾಗೆ ಒಂದು ಬೈತಲ ಸೆಟ್ಟು, ಹಾಗೆ ಇಯರಿಂಗ್ಸ್. ಟೋಟಲ್ ಈ ಸೆಟ್ಟಲ್ಲಿ ಎಷ್ಟು ಐದು ಬಂದಿದೆ. ಸಕ್ಕತ್ತಾಗಿದೆ ಫ್ರೆಂಡ್ಸ್. ಪ್ಯಾಕೇಜಿಂಗು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಬಬಲ್ ರ್ಯಾಪ್ ಎಲ್ಲ ಹಾಕಿದ್ದಾರೆ, ಏನು ಡ್ಯಾಮೇಜ್ ಆಗಬಾರ್ದು ಅಂತೇಳಿ. ಏನು ಡ್ಯಾಮೇಜ್ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಈ ಜ್ಯುವೆಲರಿ ಸೆಟ್ಟು. ಸೊ ಬನ್ನಿ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಫಸ್ಟು ನೆಕ್ಲೆಸ್ಸಿಂದಲೇ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್ ನೋಡಿ, ಇದೆ ಆ ನೆಕ್ಲೆಸ್ಸು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಸೊ ಫ್ರೆಂಡ್ಸ್, ಸಖತ್ತಾಗಿದೆ, ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಒಂದೇ ಹುಡುಕ್ತಾ ಇದ್ವಿ. ಸೊ ಜ್ಯುವೆಲರಿ ಸೆಟ್ಟೆ ಇಷ್ಟು ಚೀಪ್ ಪ್ರೈಸ್ಗೆ ಇದೆ ಅಂತೇಳಿ ಸೆಟ್ಟೆ ಆರ್ಡರ್ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಆಗಿರಬಹುದು, ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಕೆಳಗಡೆ ಎಲ್ಲ ಮುತ್ತು ಬಂದಿದೆ, ಹಾಗೆ ಇಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಗ್ರೀನ್ ಇಂದು ಸ್ಟೋನ್ ವರ್ಕ್ ಬಂದಿದೆ. ಸೊ ನಾನು ಇವಾಗ ಇದನ್ನ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಲಾಸ್ಟಲ್ಲಿ ನಾನು ಇದನ್ನ ಒಂದೊಂದಾಗಿ ನೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಹೆಲ್ಪ್ ಆಗ್ಬೋದು.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಚೋಕರ್, ಇದು ಸಖತ್ತಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬಾನೇ ಇಷ್ಟ ಆಯಿತು. ನಮ್ಮ ಮಮ್ಮಿನೂ ಸಹ ಅದೇ ಅಂತಿದ್ರು, ಇಷ್ಟು ಕಡಿಮೆ ರೇಟಲ್ಲಿ ಇಷ್ಟು ಚೆನ್ನಾಗಿರೋ jewellery set ಬರುತ್ತೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ನೋಡೋಣ ತರಿಸಿ, ಚೆನ್ನಾಗಿಲ್ಲ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತೇಳಿ ಆರ್ಡರ್ ಮಾಡಿದ್ದು. ಬಟ್ ನಿಜವಾಗ್ಲೂ ಟ್ರಸ್ಟ್ ಮೀ, ಇಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂದರೆ ಸಕ್ಕತ್ತಾಗಿ ಬಂದಿದೆ. ನಾನು ನಿಮಗೆ ಲಾಸ್ಟಲ್ಲಿ ಇನ್ನೂ ನೀಟಾಗಿ ಡಿಟೈಲ್ ಆಗಿ ಇದನ್ನ ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಈಗ ಲಾಂಗ್ ಚೈನ್, ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಸೇಮ್ ಆ ಚೋಕರ್ ಏನಿದೆ ಅದೇ ರೀತಿ ಕೆಳಗಡೆ ಬಂದಿದೆ. ಹಾಗೆ ಇದು ಪೂರ್ತಿ ಇದೂ ಅಷ್ಟೇ stone work with red and green colour ಅಲ್ಲಿ ಕೊಟ್ಟಿರೋದ್ರಿಂದ ಫಿನಿಶಿಂಗ್ ಅಂತೂ ಸಕ್ಕತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಇದನ್ನು ಹಾಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ವಾವ್, ನಿಜವಾಗ್ಲೂ ನಾನಿನ್ನ ಸ್ಯಾರಿ ಹಾಕೊಂಡಿಲ್ಲ. ಸ್ಯಾರಿ ಹಾಕೊಂಡು ಈ jewellery set ಹಾಕೊಂಡ್ಬಿಟ್ರಂತೂ ಸೂಪರ್ ಆಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಜ್ಯುವೆಲರಿ ಸೆಟ್ಟು. ಪ್ರೈಸ್ ಎಷ್ಟು ಅಂತ ಇನ್ನ ನಾನು ಹೇಳಿಲ್ಲ, ಲಾಸ್ಟಲ್ಲಿ ಹೇಳ್ತೀನಿ ಇದ್ರ ಅಮೌಂಟ್ ಎಷ್ಟು ಕೊಟ್ಟೆ. ಹಾಗೆ ನಾನು ಇದನ್ನೆಲ್ಲ ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಸೊ ಲಿಂಕ್ನ ಸಹ ನಾನು ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ದಯವಿಟ್ಟು ಹೋಗಿ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಲಾಂಗ್ ಚೈನ್ ಲಾಂಗ್ ಹಾರ ಬಂದ್ಬಿಟ್ಟು ಈ ರೀತಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಇಯರಿಂಗ್ಸ್ ಅಂತೂ ಸಕ್ಕತ್ತಾಗಿದೆ. ನಮ್ಮ ಮಮ್ಮಿಗಂತೂ ಇಯರಿಂಗ್ಸ್ ತುಂಬಾನೇ ಇಷ್ಟ ಆಯಿತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಸಕ್ಕತ್ತಾಗಿ ಬಂದಿದೆ ಇಯರಿಂಗ್ಸ್. ಜುಮ್ಕಿ ಬಂದಿದೆ. ನಿಜವಾಗ್ಲೂ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನನ್ನ ಈ ಇಯರಿಂಗ್ಸ್ ತೆಗ್ದಿಲ್ಲ ನಂದು ಫ್ರೆಂಡ್ಸ್. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಜುಮ್ಕಿ, ನೀವು ನೋಡ್ತಾ ಇರ್ಬೋದು. ಪರ್ಫೆಕ್ಟ್ ಮ್ಯಾಚಿಂಗಲ್ಲೇ ಕೊಟ್ಟಿದ್ದಾರೆ. ಒಂದೂ ಸಹ ಚೆನ್ನಾಗಿಲ್ಲ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ, ಅಷ್ಟೂ ಸಹ ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟು ಕಡಿಮೆ ರೇಟಿಗೆ ನಾನು ಜಸ್ಟ್ ಒನ್ ಇಯರಿಂಗ್ಸಿಗೆಲ್ಲ 1000 ರುಪೀಸ್ ಗಟ್ಟಲೆ ಕೊಟ್ಟಿದ್ದೀನಿ ಶಾಪಿಂಗ್ ಮಾಲ್ಸಲ್ಲೆಲ್ಲ. ಬಟ್ ನಿಜವಾಗ್ಲೂ ಮೀಶೋದಲ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಆನ್ಲೈನಲ್ಲೇ ಮುಂಚೆ ಶಾಪ್ ಮಾಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೂಪರಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್.
ನಿಜವಾಗ್ಲೂ ಯಾವ ಹೆಣ್ಮಕ್ಳಿಗೆ ತಾನೇ ಆಸೆ ಇರಲ್ಲ ಹೇಳಿ, ಜ್ಯುವೆಲರಿ ಸೆಟ್ ಎಲ್ಲ ಹಾಕೋಬೇಕು ಮದುವೆ ಫಂಕ್ಷನ್ಗಳಲ್ಲಿ, ಇಲ್ಲಾಂದರೆ ಒಂಥರ ಖಾಲಿ ಖಾಲಿ ಕಾಣಿಸುತ್ತೆ. ಜ್ಯುವೆಲರಿ ಸೆಟ್ ಎಲ್ಲ ಹಾಕೊಂಡ್ರೆ ತಾನೇ ಫಿಲ್ಲಿಂಗ್ ಅಂತ ಅನ್ಸೋದು. ನೋಡಿ, ಇವಾಗ ನಾನು ಜಸ್ಟ್ ಡ್ರೆಸ್ ಮೇಲೆ ಹಾಕೊಂಡ್ರೂ ಸಹ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಸ್ಯಾರಿ ಮೇಲಾದರೆ ಎಷ್ಟು ಪರ್ಫೆಕ್ಟಾಗಿ ಕಾಣಿಸುತ್ತೆ ಅಲ್ವಾ. ಸೊ ಫ್ರೆಂಡ್ಸ್, ಬಂದುಬಿಟ್ಟು ಇದು ಬೈತಲೆ ಸೆಟ್ಟು, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಅದೇ ಮುತ್ತಿನ ವರ್ಕ್ ಕೊಟ್ಟಿದ್ದಾರೆ, ಹಾಗೆ ಪಿಂಕ್ ಆ್ಯಂಡ್ ಗ್ರೀನ್ ಇದ್ರಲ್ಲಿ ಕೊಟ್ಟಿದ್ದಾರೆ. ನಾನು ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಹಾಗೆ ಒಂದು ಟ್ರಯಲ್ ಹಾಕ್ಕೊಂಡು ನೋಡ್ತಾ ಇದ್ದೀನಿ ಅಷ್ಟೇ, ಬಿಟ್ಟರೆ ನಾನೇನು ರೆಡಿಯಾಗಿ ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ, ಹೀಗೆ ಕಾಣುತ್ತೆ ಅಂತೇಳಿ ಅಷ್ಟೇ. ಸೊ ದಯವಿಟ್ಟು ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಸೊಂಟದ ಪಟ್ಟಿ, ಸೇಮ್ ಚೋಕರ್ ಹಂಗೆ ಲಾಂಗ್ ಹಾರಕ್ಕೆ ಮ್ಯಾಚಿಂಗ್ ಆಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಇದಂತೂ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಹೀಗೆ ಕಾಣುತ್ತೆ ಇದನ್ನು ಹಾಕೊಂಡ್ಮೇಲೆ. ನೋಡಿ, final look, bridal look, bride ಥರ ಕಾಣ್ತಿದ್ದೀನಾ? ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಈ ಜ್ಯುವೆಲರಿ ಸೆಟ್ ತುಂಬಾ ಇಷ್ಟ ಆಯಿತು, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೂ ಈ ಜ್ಯುವೆಲರಿ ಸೆಟ್ ಬೇಕಿದ್ದರೆ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದನ್ನು ನಾನು ಕೊನೆಯಲ್ಲಿ ಲಾಸ್ಟಿಗೆ ಒಂದೊಂದಾಗೆ ನಾನು ಯಾವ ರೀತಿ ಇದೆ ಅಂತೇಳಿ ಹಾಕ್ತೀನಿ. ಫ್ರೆಂಡ್ಸ್, ಈಗ ಇದ್ರ ಪ್ರೈಸ್ ಎಷ್ಟು ಅಂತೇಳಿ ನೋಡೋಣ. ಫ್ರೆಂಡ್ಸ್, ಇದಕ್ಕೆ ನಾನು ಎಷ್ಟು ಅಮೌಂಟ್ ಕೊಟ್ಟಿರ್ಬೋದು ನೀವೇ ಗೆಸ್ ಮಾಡಿ. ಸೊ ಫ್ರೆಂಡ್ಸ್, ಈ ಅಷ್ಟು ಸೆಟ್, ಈ ಹಾರ, ಹಾಗೆ ಈ ಚೋಕರ್, ಈ ಇಯರಿಂಗ್ಸು, ಬೈತಲೆ ಸೆಟ್ಟು, ಹಾಗೆ ಈ ಸೊಂಟದ ಪಟ್ಟಿ, ಈ ಐದು ಎಲ್ಲ ಟೋಟಲ್ ಸೇರಿಬಿಟ್ಟು ಮೀಶೋದಲ್ಲಿ ಜಸ್ಟ್ ನನಗೆ 536 ರುಪೀಸ್ಗೆ ಸಿಕ್ಕಿದೆ. ಸೊ ಫ್ರೆಂಡ್ಸ್, ನೀವಿನ್ನ ಆನ್ಲೈನ್ ಪೇಮೆಂಟ್ ಮಾಡೋದಾದರೆ ನಿಮಗೆ ಜಸ್ಟ್ ಇದೊಂದು 480 ಸಮಥಿಂಗಲ್ಲೇ ಸಿಗುತ್ತೆ ಜಸ್ಟ್. ಬಟ್ ನಾನು ಕ್ಯಾಶ್ ಆನ್ ಡೆಲಿವರಿ ಮಾಡಿರೋದ್ರಿಂದ ನನಗೆ ಇದು 536 ರುಪೀಸ್ಗೆ ಸಿಕ್ಕಿದೆ. 536 ರೂಪಾಯಿಗೆ ನಿಜವಾಗ್ಲೂ ಇಷ್ಟು ಬ್ಯೂಟಿಫುಲ್ ಆಗಿರೋ bridal jewellery set ಸಿಗುತ್ತೆ ಅಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಪರ್ಫೆಕ್ಟ್ ಆಗಿದೆ. ಸ್ಯಾರಿ ಮೇಲ್ಗಡೆ ಅಂತೂ ಅಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಮದುವೆ ಫಂಕ್ಷನ್ಗಳಿಗೆ ಹಾಕೊಂಡ್ರೆ ಅಂತೂ ಸೂಪರಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಟ್ರಸ್ಟ್ ಮೀ, ನಿಜವಾಗ್ಲೂ ಈ ಜ್ಯುವೆಲರಿ ಸೆಟ್ ಅಂತೂ ನಾನು ಹಾನೆಸ್ಟಾಗಿ ರಿವ್ಯೂ ಮಾಡ್ತಾ ಇದ್ದೀನಿ. ನಾನು ಅಷ್ಟು ಈಸಿಯಾಗಿ ಎಲ್ಲದನ್ನು ಲೈಕ್ ಮಾಡಲ್ಲ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ನಂಗೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಹೇಳ್ತೀನಿ. ಬಟ್ ನಿಜವಾಗ್ಲೂ ಇದನ್ನು ಮನಸ್ಸಿಂದ ಹೇಳ್ತಾ ಇದ್ದೀನಿ, ನನಗಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ಸಕ್ಕತ್ತಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು.
ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಈ jewellery set ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಇದೇ ರೀತಿ ನಿಮ್ಮ ಜ್ಯುವೆಲರಿ ಸೆಟ್ಟು ಈ ರೀತಿದು ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಖಂಡಿತ ನಾನು ಪರ್ಚೇಸ್ ಮಾಡಿಬಿಟ್ಟು ನಿಮಗೋಸ್ಕರ ನಾನು ರಿವ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಬನ್ನಿ ಇವಾಗ ಇದನ್ನು ನಾನು ಒಂದೊಂದೇ ಸಪ್ರೇಟಾಗಿ ಹೇಗಿದೆ ಅಂತ ನೀಟಾಗಿ ಒಂದೊಂದೇ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮನ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಇದೇ ರೀತಿ ವಿಡಿಯೋಸ್ ಬೇಕಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.